ಸರೂರನ ಏಳುಗುಡಿ ಎದುರು ಜಾತ್ರಾ ಮಹೋತ್ಸವದ ಪ್ರಚಾರ ಸಾಮಗ್ರಿ ಬಿಡುಗಡೆಗೊಳಿಸಲಾಯಿತು. ಸಹದೇವಯ್ಯ ಗುರುವಿನ, ಬಸವರಾಜ ಹುಲಗಣ್ಣಿ, ಮಲ್ಲಿಕಾರ್ಜುನ ಗುರುವಿನ, ನಂಜುಂಡಯ್ಯ ಗುರುವಿನ, ರಾಮು ಒಡೆಯರ, ರೇವಣಸಿದ್ದ ವಾಲಿಕಾರ, ಅಮ್ಮೊಗಿ ಒಡೆಯರ ಉಪಸ್ಥಿತ. ಮುದ್ದೇಬಿಹಾಳ ತಾಲೂಕಿನ ಸರೂರು ಗ್ರಾಮದಲ್ಲಿರುವ ಹಾಲುಮತ ಸಮಾಜದ ಮೂಲ ಗುರುಪೀಠ ಜಗದ್ಗುರು ಶ್ರೀ ರೇವಣಸಿದ್ದೇಶ್ವರರ ಏಳುಗುಡಿಯ ಶಿವರಾತ್ರಿ ಜಾತ್ರಾ ಮಹೋತ್ಸವ ಫೆ. 26ರಿಂದ ಮಾ. 2ರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಮೂಲ ಗುರುಪೀಠದ ಗುರು ಸಹದೇವಯ್ಯ ಗುರುವಿನ ತಿಳಿಸಿದರು. ದೇವಸ್ಥಾನ ಆವರಣದಲ್ಲಿ ಶನಿವಾರ ಜಾತ್ರೆ ಪ್ರಚಾರ ಸಾಮಗ್ರಿ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಮೂಲಪೀಠದ ಗುರುಗಳಾದ ಸಿದ್ದಯ್ಯ ಗುರುವಿನ, ಸಣ್ಣಯ್ಯ ಗುರುವಿನ ಸಾನ್ನಿಧ್ಯದಲ್ಲಿ, ಬಸಯ್ಯ ಗುರುವಿನ, ಶಾಂತಮುತ್ತಯ್ಯ ಗುರುವಿನ ಅಧ್ಯಕ್ಷತೆಯಲ್ಲಿ, ಬಸಯ್ಯ ಗುರುವಿನ, ಹುಚ್ಚಯ್ಯ ಗುರುವಿನ, ರೇವಣಯ್ಯ ಗುರುವಿನ, ಶಾಂತಯ್ಯ ಗುರುವಿನ ಉಪಸ್ಥಿತಿಯಲ್ಲಿ 26ರಂದು ಮಧ್ಯಾಹ್ನ 3ಕ್ಕೆ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಕೃಷ್ಣಾ ನದಿಗೆ ಗಂಗಸ್ಥಳಕ್ಕೆ ಹೋಗುತ್ತದೆ. ರಾತ್ರಿಯಿಂದ ಬೆಳಗಿನವರೆಗೆ ಶಿವಭಜನೆ ನಡೆಯುತ್ತವೆ. 27ರಂದು ಬೆಳಗ್ಗೆ 11ಕ್ಕೆ ರೇವಣಸಿದ್ದೇಶ್ವರ ಗುಡಿಯಿಂದ ಏಳುಗುಡಿವರೆಗೆ ಕಲಶಗಳ ಮೆರವಣಿಗೆ, ನಂತರ ಕಲಶ ಶಿಖರಕ್ಕೇರಿಸಲಾಗುತ್ತದೆ. ಸಂಜೆ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ, ಚಿತ್ತಾರದ ಮದ್ದು ಸುಡುವಿಕೆ, ಮಧ್ಯರಾತ್ರಿ ಶಿವವಾಣಿ ಹೇಳಿಕೆ ನಡೆಯಲಿದೆ. 28ರಂದು ನಾಯಿ, ಶ್ವಾನ ತೆರಬಂಡಿ ಸ್ಪರ್ಧೆ, ರಾತ್ರಿ ಸಾಮಾಜಿಕ ನಾಟಕ ಪ್ರದರ್ಶನ, ಮಾ. 1ರಂದು ಸಂಜೆ 4ಕ್ಕೆ ಮುಕ್ತ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ, 2ರಂದು ಸಂಜೆ ಓಪನ್ ಕೆಂದ ಟಗರಿನ ಕಾಳಗ ನಡೆಯಲಿವೆ ಎಂದು ತಿಳಿಸಿದರು. ಬಸವರಾಜ ಹುಲಗಣ್ಣಿ, ಮಲ್ಲಿಕಾರ್ಜುನ ಗುರುವಿನ, ನಂಜುಂಡಯ್ಯ ಗುರುವಿನ, ರಾಮು ಒಡೆಯರ, ರೇವಣಸಿದ್ದ ವಾಲಿಕಾರ, ಅಮೊಗಿ ಒಡೆಯರ ಇದ್ದರು.